ಯಾರೆಲ್ಲ ಪ್ಯಾನ್ ಆಧಾರ್ ಲಿಂಕ್ ಮಾಡಬೇಕು ಅಂತ ನೋಡ್ಕೊಳ್ಳಿ. ಈ ನಿಯಮಗಳು ಕೆಳಗಿನ ವರ್ಗದವರಿಗೆ ಅನ್ವಯಿಸುತ್ತದೆ. ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೊದಲ ಆಧಾರ್ ದಾಖಲಾತಿ I D ಬಳಸಿ ಪ್ಯಾನ್ ಪಡೆದವರು, ಆಧಾರ್ ಸಂಖ್ಯೆಯಲ್ಲಿ ಅಧಿಕೃತವಾದ ಪಡೆದ ನಂತರವೂ ಲಿಂಕ್ ಮಾಡದಿದ್ದವರು, ಪ್ಯಾನ್ ಹೊಂದಿರುವ ಎಲ್ಲ ವ್ಯಕ್ತಿಗಳು ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಹತ್ತು ವರ್ಷ ಆದಮೇಲೆ ನೀವು ಅಪ್ಡೇಟ್ ಮಾಡಿಸ್ಕೊಬೇಕು ಒಂದು ಸರಿ ಆದರೂ. ಓಕೆ, ಇವಾಗ ಅಪ್ಡೇಟ್ ಮಾಡಿಸ್ಲೇ ಮಾಡಿಸ್ಲೇಬೇಕು. ಲಿಂಕ್ ಮಾಡದಿದ್ದರೆ ಏನಾಗುತ್ತೆ, ಸಂಪೂರ್ಣ ಪರಿಣಾಮಗಳು ಇಲ್ಲಿ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಏನೇನಿದೆ ನೋಡ್ಕೊಳ್ಳಿ. ಪರಿಣಾಮ ವಿವರ ನೋಡ್ಕೊಳ್ಳಿ, ಎಲ್ಲನೂ ಕೂಡ ನೋಡ್ಕೊಳ್ಳಿ. ಇಷ್ಟು ನಿಮಗೆ ಪರಿಣಾಮ ಬೀಳುತ್ತೆ. ಓಕೆನಾ? ಒಂದು ಐದು ನಿಮಿಷ ಓದ್ಕೊಳ್ಳಿ, ಹಿಂಗೆ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಇವಾಗ ಅಪ್ಡೇಟ್ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಯಾನ್ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಹೇಗೆ ಸಂಪೂರ್ಣ ಹಂತಂತ ವಿಧಾನ ನೋಡ್ಕೊಳ್ಳಿ. ಫಸ್ಟು ಆದಾಯ ತೆರಿಗೆ ಪೋರ್ಟಲ್ನಲ್ಲಿ ಐದು ನಿಮಿಷದಲ್ಲಿ ನೀವು ಮಾಡ್ಕೋಬೋದು. ನೋಡ್ಕೊಳ್ಳಿ. First income tax government in ಅಂತ ವೆಬ್ಸೈಟ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಕ್ವಿಕ್ ಲೈನ್ಸ್ ಕ್ವಿಕ್ ಲಿಂಕ್ಸ್ ಅಂತ ಬರುತ್ತೆ, ಅಲ್ಲಿ ಲಿಂಕ್ ಆಧಾರ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಪ್ಯಾನ್ ಸಂಖ್ಯೆ, ಆಧಾರ್ ಸಂಖ್ಯೆಯನ್ನು ನಮೂದಿಸಿ. ಹೆಸರು ಆಧಾರ್ನಲ್ಲಿ ಇದ್ದಂತೆ ಇರಬೇಕು. ಮೊಬೈಲ್ಸ್ ನಂಬರ್ನ ಕ್ಲಿಕ್ ಮಾಡಿ, ಮೊಬೈಲ್ ನಂಬರ್ ಹಾಕಿ. ನೆಕ್ಸ್ಟು ಒ ಟಿ ಪಿ ಬರುತ್ತೆ, ಒ ಟಿ ಪಿನ ಎಂಟರ್ ಮಾಡಿ. ಓಕೆ, ನೆಕ್ಸ್ಟು ಲಿಂಕ್ ಆಧಾರ್ ಸ್ಟೇಟಸ್ನಲ್ಲಿ ಕ್ಲಿಕ್ ಮಾಡಿ. ಲಿಂಕ್ ನಿಮ್ಮ ಲಿಂಕ್ ಸ್ಥಿತಿ ಪರಿಶೀಲಿಸಿ. ಮೊದಲು ಸಾವಿರ ರೂಪಾಯಿ ಶುಲ್ಕ ಪಾವತಿಸಿ, ನಂತರ ಕ್ಲಿಕ್ ಮಾಡಿ. ನೆಕ್ಸ್ಟು ಲಿಂಕ್ ಸ್ಥಿತಿ ಹೇಗೆ ಪರಿಶೀಲಿಸುವುದು? ಇನ್ಕಮ್ ಟ್ಯಾಕ್ಸ್ ಗೌರ್ಮೆಂಟ್ ಅದು ಮಾಮೂಲಿ ವೆಬ್ಸೈಟ್ಗೆ ಹೋಗಿ ಲಿಂಕ್ ಆಧಾರ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ಪ್ಯಾನ್ ಮತ್ತು ಆಧಾರ್ ಕಾರ್ಡ್ ನಂಬರ್ ನಂಬರ್ನ ಕ್ಲಿಕ್ ಮಾಡಿ. ನೆಕ್ಸ್ಟು ವ್ಯೂ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ ಚೆಕ್ ಮಾಡ್ಕೋಬೋದು. ಲಿಂಕ್ ಮಾಡದರ ಲಿಂಕ್ ಮಾಡಿದವರ ಪ್ರಯೋಜನಗಳು ನೋಡ್ಕೊಳ್ಳಿ. ಹೀಗೆ ನೀವು ಲಿಂಕ್ ಮಾಡಿ. ಈಗಾಗಲೇ ಕ್ರಮ ಕೈಗೊಳ್ಳಲಿ, ತಪ್ಪಿಸಿ ದಂಡ ಮತ್ತು ತೊಂದರೆಯನ್ನು ಪಡ್ಕೊಳ್ಳಿ. ಪ್ಯಾನ್ ಆಧಾರ್ ಲಿಂಕ್ ಒಂದು ಸರಳ ಆನ್ಲೈನ್ನಲ್ಲಿ ಪ್ರತಿಕ್ರಿಯೆ, ಆದರೆ ಕಡೆಗಣಿಸಿ ಅಧಿಕೃತವಾದ ಜೀವನದಲ್ಲಿ ದೊಡ್ಡ ಅಡಚಣೆ ಉಂಟಾಗುತ್ತದೆ. ಡಿಸೆಂಬರ್ ಮೂವತ್ತೊಂದು ಇಪ್ಪತ್ತೈದರ ಒಳಗಡೆ ಕ್ರಮಗಳನ್ನು ಕೈಗೊಳ್ಳಿ. ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಸಂಖ್ಯೆ ಸಿದ್ಧವಿರಲಿ. ಮೊಬೈಲ್ ಸಂಖ್ಯೆ ಮೊಬೈಲ್ ಆಧಾರ್ ಕಾರ್ಡಲ್ಲಿ ಲಿಂಕ್ ಆಗಿರಬೇಕು, ಪೋರ್ಟಲ್ನಲ್ಲಿ ಲಿಂಕ್ ಆಗಬೇಕು. ಸ್ಥಿತಿ ಪರಿಶೀಲನೆ ಮಾಡ್ಕೊಳ್ಳಿ. ಓಕೆನಾ? ಈ ಥರ ನೀವು ಕ್ಲಿಕ್ ಮಾಡಿ ಎಲ್ಲನೂ ಕೂಡ ಬೇಗ ಸಬ್ಮಿಟ್ ಮಾಡಿ. ಇದೇ ರೀತಿ ನೋಡ್ಕೊಳ್ಳಿ, ಏನೇನು ಪರಿಣಾಮ ಬೀರುತ್ತೆ ಅಂತ ಎಲ್ಲ ಕೂಡ ಓದ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching this video. Take care, bye.